ನಮ್ಮ ಹೀರೋ ಹೆಸರು ವೆಂಕಟೇಶ್ ವೆಂಕಿ. ವೆಂಕಿಯು ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಕೆಲಸಕ್ಕೆ ರಜೆ ಹಾಕುತ್ತಿದ್ದ. ಎಲ್ಲಿಗೆ ಹೋಗುತ್ತಿದ್ದ ಎಂದು ಮನೆಯವರಿಗೂ ಹಾಗೂ ಕೆಲಸದ ಸಿಬ್ಬಂದಿಗೂ ಹೇಳುತ್ತಿರಲಿಲ್ಲ. ಏಕೆ ವೆಂಕಟೇಶ್ಗೆ ಮದುವೆಯಾಗದ ವೆಂಕಿ ಎಂದು ಕರೆಯುತ್ತಿದ್ದರು? ಏಕೆಂದರೆ ಅವನು ಕೆಲಸ ಮಾಡುವ ಜಾಗದಲ್ಲಿ 3 ಜನ ವೆಂಕಟೇಶ್ ಎಂಬ ಹೆಸರಿನವರು ಇದ್ದರು. ಆದ್ದರಿಂದ ಇವನನ್ನು ಮದುವೆಯಾಗದ ವೆಂಕಿ ಎಂದೇ ನಾಮಕರಣ ಮಾಡಿದ್ದರು. ಅದು ಹಾಗೆ ಅವನ ಅಡ್ಡ ಹೆಸರಾಗಿ ಉಳಿದೇ ಹೋಯಿತು. ಇದೇ ವೆಂಕಿಯು ಈಗ 50ರಿಂದ 100 ಜನಗಳಿಗೆ ಕೆಲಸ ಕೊಟ್ಟು ಕಂಪನಿ ನಡೆಸುತ್ತಾ ಬೆಳೆದು ನಿಂತಿದ್ದಾನೆ. ಹಾಗೂ ಮದುವೆಯಾಗಿ ಒಂದು ಗಂಡು ಮತ್ತು ಹೆಣ್ಣು ಮಗುವಿನೊಂದಿಗೆ ಶ್ರೀಮಂತಿಕೆಯ ಜೀವನವನ್ನು ಮಾಡುತ್ತಿದ್ದಾನೆ. ಪ್ರತಿ ತಿಂಗಳು ಅಮಾವಾಸ್ಯೆಯಂದು ವೆಂಕಿಯು ಅವನ ಕಂಪನಿಗೆ ರಜೆ ಕೊಡುತ್ತಿದ್ದಾನೆ. ಅಮಾವಾಸ್ಯೆಯ ರಹಸ್ಯವೇನು? ವೆಂಕಿ ಅಮಾವಾಸ್ಯೆಗೆ ಎಲ್ಲಿ ಹೋಗುತ್ತಿದ್ದ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಬೆಲ್.